Good morning friends, ನಾನು ನಿಮ್ಮ ವಿದ್ಯಾರಾಣಿ. ಧ್ಯಾನ ಪ್ರತಿಯೊಬ್ಬರ ಬದುಕಲ್ಲೂ ಮಿರಾಕಲಸ್ ಪರಿಣಾಮಗಳನ್ನು ತರುತ್ತದೆ. ಏಕೆಂದರೆ ಧ್ಯಾನ ಅಂದರೆ ಒಂದು ಶಕ್ತಿ. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, "The power of meditation gets us everything" ಅಂತ. ಅಂದರೆ ಧ್ಯಾನದ ಶಕ್ತಿ ನಿಮಗೆ ಎಲ್ಲವನ್ನ ತಂದುಕೊಡುತ್ತೆ ಅಂತ. ಧ್ಯಾನ ಎಷ್ಟು ಪವರ್ಫುಲ್ ಅನ್ನೋದಕ್ಕೆ ಈ ಸ್ಟೇಟ್ಮೆಂಟೇ ಸಾಕ್ಷಿ. ಧ್ಯಾನಿಗೆ ಅಸಾಧ್ಯ ಎಂಬುದೇ ಇಲ್ಲ ಅನ್ನೋದಕ್ಕೆ ಅಸಂಖ್ಯಾತ ಉದಾಹರಣೆಗಳು ನಮ್ಮ ಮುಂದೆ ಇವೆ. ಈ ಅಸಂಖ್ಯಾತ ವಿಸ್ಮಯಗಳ ಪಾಲಿಗೆ ಕಳಸವಿಟ್ಟಂತೆ ನಮ್ಮ ನಿಮ್ಮೆಲ್ಲರ ಮಧ್ಯದ ಪುಟ್ಟ ಹುಡುಗ ವಿಶ್ವದ ದೈತ್ಯ ಪ್ರತಿಭೆಯಾಗಿ ಎದ್ದು ನಿಂತಿದ್ದಾನೆ. ಅವನೇ world chess champion, Indian chess grand master Gukesh Dommaraju. ವಿಶ್ವದ ಅತಿ ಕಿರಿಯ ವಯಸ್ಸಿನ ವಿಶ್ವ ಚೆಸ್ ಸಾಮ್ರಾಟ ಗುಕೇಶ್. ಕ್ರೀಡಾಲೋಕದ ಬೇರೆ ಬೇರೆ ವಿಭಾಗಗಳಲ್ಲಿ ಇಂಥ ವರ್ಲ್ಡ್ ರೆಕಾರ್ಡ್ಸ್ ಚಾಂಪಿಯನ್ಸ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ ಅಂತೀರಾ? ಈ ಮುದ್ದು ಮುಖದ ಜಾಣನ ಬಗ್ಗೆ ಮಾತಾಡೋಕೆ ಕಾರಣನೂ ಇದೆ ಫ್ರೆಂಡ್ಸ್. ಅದೇನು ಗೊತ್ತಾ? ದಿವ್ಯ ಕಳೆ ಪ್ರಜ್ವಲಿಸೋ ಈ ಹುಡುಗ ನಿತ್ಯ ಧ್ಯಾನಿ. Secret of Gukesh is meditation. ಹೌದು, ಸ್ವತಃ ಗುಕೇಶ್ ಈ ಸತ್ಯವನ್ನು ಘಂಟಾಘೋಷವಾಗಿ ಹೇಳಿದ್ದಾನೆ. 18 ವರ್ಷದ ಭಾರತದ ಹೆಮ್ಮೆಯ ಪುತ್ರ ಗುಕೇಶ್ ನೆರೆಯ ಆಂಧ್ರ ಪ್ರದೇಶದ ತೆಲುಗು ಕುಟುಂಬವೊಂದರಲ್ಲಿ ಮೇ 29, 2006ರಲ್ಲಿ ಪದ್ಮಾವತಿ ಮತ್ತು ರಜನಿಕಾಂತ್ ದಂಪತಿಯವರಿಗೆ ಜನಿಸ್ತಾರೆ. ಇವರ ತಾಯಿ ಪದ್ಮಾವತಿ ಮೈಕ್ರೋಬಯಾಲಜಿಸ್ಟ್ ಆಗಿರ್ತಾರೆ. ತಂದೆ ರಜನಿಕಾಂತ್ ENT doctor ಆಗಿರ್ತಾರೆ. ಇವರು 7ನೇ ವರ್ಷಕ್ಕೆ, ಅಂದರೆ ಗುಕೇಶ್ 7ನೇ ವರ್ಷಕ್ಕೇ ಚೆಸ್ ಆಡಲಿಕ್ಕೆ ಆರಂಭಿಸ್ತಾನೆ. ತನ್ನ ಚೆಸ್ ಆಟದ ಮೇಲಿನ ಪ್ರೀತಿಯಿಂದ, ಚೆಸ್ ಆಟಕ್ಕೆ ಹೆಚ್ಚು ಸಮಯ ಕೊಡಲಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಮೊದಲು ಪ್ರತಿದಿನ ಒಂದೊಂದು ಗಂಟೆಯಂತೆ 3 ಸೆಕ್ಷನಲ್ಲಿ ಆತ ಚೆಸ್ ಪ್ರಾಕ್ಟೀಸನ್ನು ಮಾಡ್ತಾ ಇರ್ತಾನೆ. ಆದರೆ ಹೆಚ್ಚು ತನ್ನ ಚೆಸ್ಗಾಗೆ ಸಮಯ ಮೀಸಲಿಡಬೇಕು ಅಂತ 4ನೇ ಕ್ಲಾಸಿಗೆ ಶಾಲೆ ಬಿಟ್ಟಂತಹ ಗುಕೇಶ್ ಚೆಸ್ಸನ್ನೇ ತನ್ನ ಕರಿಯರ್ ಆಗಿ ಆಯ್ಕೆ ಮಾಡ್ಕೊತಾರೆ. ಅವರ ಒಂದು ಈ ದಿಟ್ಟ ನಿರ್ಧಾರದ ಹಿಂದೆ ಧ್ಯಾನ ಇರುತ್ತೆ. ಯಾಕಂದರೆ ಧ್ಯಾನ ಆಲ್ರೆಡಿ ಆಂಧ್ರ ಪ್ರದೇಶದ ತುಂಬೆಲ್ಲ ಪಸರಿಸಿರುತ್ತೆ. ಆಂಧ್ರ ಪ್ರದೇಶ ಧ್ಯಾನಾಂಧ್ರ ಪ್ರದೇಶ ಆಗಿರುತ್ತೆ. ಹೀಗಾಗಿ ಈ ಗುಕೇಶ್ ಅವರ ಫ್ಯಾಮಿಲಿ ಕೂಡ ಧ್ಯಾನಮಯ ಆಗಿರುತ್ತೆ. ಫ್ಯಾಮಿಲಿಯಿಂದ ಧ್ಯಾನವನ್ನು ಕಲಿತ ಗುಕೇಶ್ ತುಂಬ ಕಾನ್ಫಿಡೆಂಟಾಗಿ, ತುಂಬಾ ವಿಶ್ವಾಸದಿಂದ ಒಂದೊಂದೇ ಹೆಜ್ಜೆಗಳನ್ನು ಇಡ್ತಾ ಬರ್ತಾನೆ. ತನ್ನ ಸಾಧನೆಗಳನ್ನು ತನ್ನ ಕಿರಿಯ ವಯಸ್ಸಿನಿಂದಲೇ ಒನ್ ಬೈ ಒನ್ ಸಾಧನೆಗಳನ್ನು ಮಾಡ್ತಾ ಹತ್ತು ಹಲವು ಮ್ಯಾಚ್ಗಳನ್ನು ಗೆಲ್ತಾ ತನ್ನ ರೆಕಾರ್ಡ್ಸ್ಗಳನ್ನು ತಾನೇ ಬ್ರೇಕ್ ಮಾಡ್ತಾ ಗುಕೇಶ್ ಮುಂದುವರಿತಾನೆ. ಮುಂದೆ ಗುಕೇಶ್ಗೆ ಎಂಥದ್ದೇ ಆಟದಲ್ಲಿ ಎಂಥದ್ದೇ ಸಮಸ್ಯೆ ಫೇಸ್ ಆದರೂ ಕೂಡ ಯಾವತ್ತೂ ಮುಖದ ಮೇಲಿನ ಕಳೆ ಮಾತ್ರ ಎಂದಿಗೂ ಚೇಂಜ್ ಆಗಲ್ಲ. ಅಷ್ಟು ಮೆಡಿಟೇಷನ್ ಪವರನ್ನು ಗುಕೇಶ್ ಯೂಸ್ ಮಾಡ್ಕೊತಾರೆ. ಬಿಫೋರ್ ಎವ್ರಿ ಮ್ಯಾಚ್ ಗುಕೇಶ್ ಧ್ಯಾನ ಮಾಡೇ ಪ್ರಾರಂಭ ಮಾಡ್ತಾರೆ. ಮಧ್ಯದ ರೆಸ್ಟ್ ಅವರ್ಸ್ನಲ್ಲಿ, ರೆಸ್ಟ್ ಮಿನಿಟ್ಸ್ನಲ್ಲಿ ಕೂಡ ಗುಕೇಶ್ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತಾರೆ. ಹೀಗೆ ಗುಕೇಶ್ ಧ್ಯಾನದ ತನ್ನ ಶಕ್ತಿಯನ್ನು ತನ್ನ ಆಟದಲ್ಲಿ ಗೆಲ್ಲಲಿಕ್ಕೆ ಬಳಸ್ಕೊತಾರೆ. ಧ್ಯಾನ ಎಂಥವರನ್ನು ಏನು ಬೇಕಾದ್ರೂ ಮಾಡಿಸಬಲ್ಲದು ಅನ್ನೋದಕ್ಕೆ ಗುಕೇಶ್ನ ಸಾಧನೆಯೇ ಸಾಕ್ಷಿ. ಕಳೆದ ಮ್ಯಾಚ್ನಲ್ಲೂ ಕೂಡ ಈ ವಿಶ್ವ ವಿಜೇತನಾಗುವಂತಹ ಒಂದು ಮ್ಯಾಚ್ಗಳಲ್ಲಿ ಡ್ರಾಗಳಲ್ಲಿ ತೃಪ್ತಿ ಪಟ್ಕೊಳ್ಳುವಂಥ ಹಂತದಲ್ಲಿಯೂ ಕೂಡ ಗುಕೇಶ್ನ ಆತ್ಮವಿಶ್ವಾಸ ಎಂದಿಗೂ ಕುಂದಲ್ಲ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕಾದ ಒಂದು ವಿಷಯ ಏನು ಅಂದರೆ, ಗುಕೇಶ್ ತನ್ನ ಬಾಲ್ಯದಿಂದಲೂ, ತಾನು 4ನೇ ಕ್ಲಾಸ್ ಓದುತ್ತಿರುವಾಗಿಂದಲೂ ಕೂಡ ಆತನಿಗೆ ಯಾರೇ ಪ್ರಶ್ನೆ ಮಾಡಿದರು, ಅದು ಭವಿಷ್ಯದ ಬಗ್ಗೆ ಆಗಿರಲಿ, ಆಟದ ಬಗ್ಗೆ ಆಗಿರಲಿ, ಗುಕೇಶ್ ಒಂದೇ ಮಾತನ್ನು ಹೇಳ್ತಿರ್ತಾನೆ, ನಾನು ವಿಶ್ವದ ಅತಿ ಕಿರಿಯ ವಯಸ್ಸಿನ ಚೆಸ್ ಚಾಂಪಿಯನ್ ಆಗ್ತೀನಿ ಅಂತ. ಆತನ ಮಾತಿನಲ್ಲಿ ಎಷ್ಟೊಂದು ವಿಶ್ವಾಸ ವ್ಯಕ್ತವಾಗುತ್ತೆ ಫ್ರೆಂಡ್ಸ್. ಆ ಒಂದು ವಿಡಿಯೋವನ್ನು ನಾನು ನೋಡಿದ್ದೆ, ಬಟ್ ಅದು ನನಗೆ ಇವಾಗ ಸಿಗ್ತಾ ಇಲ್ಲ ಪೋಸ್ಟ್ ಮಾಡಲಿಕ್ಕೆ. ಬಟ್ ಗುಕೇಶ್ ಈ ಮಾತನ್ನು ಪ್ರತಿನಿತ್ಯ ಹತ್ತು ಹಲವು ಬಾರಿ ತನ್ನ ಫ್ರೆಂಡ್ಸ್ಗೆ, ಟೀಚರ್ಸ್ಗೆ, ತನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಇದನ್ನು ಎಷ್ಟು ಆತ್ಮವಿಶ್ವಾಸದಿಂದ ಹೇಳ್ತಾ ಇರ್ತಾನಂದರೆ, ಇಲ್ಲಿ ನಾವು ಇದರಿಂದ ಕಲಿಬೇಕಾಗಿರೋದು ಏನಂದರೆ, ಗುಕೇಶ್ ತನಗೇನು ಬೇಕಾಗಿತ್ತೋ ಅದನ್ನು ತಾನೇ ಕ್ರಿಯೇಟ್ ಮಾಡ್ಕೋತಾನೆ, ಅದನ್ನು ಫೀಲ್ ಮಾಡ್ಕೋತಾನೆ. ಪ್ರತಿನಿತ್ಯ ಅವನ ಅಫರ್ಮೇಷನ್ ಏನಾಗಿರುತ್ತೆ ಅಂದರೆ, ನಾನು ಈ ವಿಶ್ವದ ಅತಿ ಕಿರಿಯ ವಯಸ್ಸಿನ ಚೆಸ್ ಮಾಸ್ಟರ್ ಆಗಬೇಕು ಅನ್ನುವಂಥದ್ದು. ವಿಶ್ವ ವಿಜೇತನಿಗೆ ಅವನ ಅಫರ್ಮೇಷನ್ಸ್ ತುಂಬಾ ಬೇಗನೆ ಮ್ಯಾನಿಫೆಸ್ಟ್ ಆಗೇ ಬಿಡ್ತು. ಹಾಗಾಗಿ ಫ್ರೆಂಡ್ಸ್, ನಮಗೇನು ಬೇಕೋ ಅದನ್ನು ನಾವು ಮತ್ತೆ ಮತ್ತೆ ಹೇಳ್ಕೊಳ್ತಾ ಇದ್ದರೆ ಯೂನಿವರ್ಸ್ ಅದನ್ನು ನಿಮಗೆ ತಂದು ಕೊಡುತ್ತೆ. If you deserve, universe serve ಅನ್ನುವಂಥ ಮಾತಿದೆ. ನೀವು ಅದನ್ನು ಪಡೆಯಲಿಕ್ಕೆ ಅರ್ಹರು ಅಂತಾದರೆ ಯೂನಿವರ್ಸ್ ಸದಾ ನಿಮ್ಮ ಸೇವೆಗಾಗಿ ಸಿದ್ಧ. ಹಾಗಾಗಿ ಗುಕೇಶ್ ಹತ್ತು ಹಲವು ಬಾರಿ ದಿನದಲ್ಲಿ ಎಲ್ಲರಿಗೂ ಈ ಮಾತನ್ನು ಹೇಳ್ತಾನೆ ಇರ್ತಾನೆ, ಅದನ್ನು ಅಫರ್ಮೇಟ್ ಮಾಡ್ತಾನೆ ಇರ್ತಾನೆ, ಅದು ಕೂಡಲೇ ಮ್ಯಾನಿಫೆಸ್ಟ್ ಕೂಡ ಆಗೇ ಬಿಡುತ್ತೆ. ಈ ಒಂದು ಇದಾದ ನಂತರ ಗುಕೇಶ್ ತನ್ನ ಒಂದು ಯಶಸ್ಸಿನ ಸೀಕ್ರೆಟ್ ತನ್ನ ಪವರ್ಫುಲ್ ಮೆಡಿಟೇಷನ್ ಅಂತ ಕೂಡ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ನಾವೇನನ್ನ ತಿಳ್ಕೋಬೇಕು ಅಂತಂದರೆ, ನಾವು ಧ್ಯಾನದಿಂದ ಎಲ್ಲವನ್ನ ಪಡೆಯಲಿಕ್ಕೆ ಸಾಧ್ಯ. ಅಸಾಧ್ಯ ಎಂಬ ಪದ ನಮ್ಮ ಡಿಕ್ಷನರಿಲೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಎಷ್ಟು ಸಾಧನೆಗಳ ಹಿಂದೆ ಧ್ಯಾನ ಇದೆ ಅನ್ನೋದನ್ನು ಇವತ್ತಿನ ಮಕ್ಕಳಿಗೆ ದಯವಿಟ್ಟು ಪರಿಚಯ ಮಾಡಿಸಿ. ಇವತ್ತಿನ ಮಕ್ಕಳು ಬಹಳ ಬೇಗ ಆತ್ಮವಿಶ್ವಾಸವನ್ನು ಕಳ್ಕೊಳ್ತಾರೆ, ತಮಗಿರುವಂಥ ಅವಕಾಶಗಳನ್ನು ಅಸಡ್ಡೆ ಮಾಡ್ತಾರೆ. ಆದರೆ ಅವಕಾಶಗಳು ಎಷ್ಟೇ ಇರಲಿ, ಅದ್ರ ಹಿಂದೆ ಧ್ಯಾನವನ್ನು ನಾವು ಮಾಡ್ತಾ ಹೋದರೆ ಒಂದೇ ಒಂದು ಅವಕಾಶವೂ ಕೂಡ ನಮ್ಮನ್ನು ಮೌಂಟ್ ಎವರೆಸ್ಟ್ಗೆ ಏರಿಸಬಲ್ಲದು ಅನ್ನೋ ಸತ್ಯವನ್ನು ನಾವು ಮಕ್ಕಳಿಗೆ ಗುಕೇಶ್ ಅವರ ಉದಾಹರಣೆಯಿಂದಲೇ ತಿಳಿಸ್ಬೋದು. ಇದೊಂದು ಮಾದರಿ ಫ್ರೆಂಡ್ಸ್. ನಿಮ್ಮ ನಿಮ್ಮ ಮಕ್ಕಳಿಗಾಗಲಿ, ನಿಮ್ಮ ರಿಲೇಟಿವ್ಸಲ್ಲಿರ್ತಕ್ಕಂಥ ಮಕ್ಕಳಿಗಾಗಲಿ ಒಂದು ಪ್ರೇರಣೆ ನೀಡೋದಕ್ಕೆ ಗುಕೇಶ್ ಅವರ ಈ ಒಂದು ಎಕ್ಸಾಂಪಲನ್ನು ಕೊಡಿ. ಅವರು ಧ್ಯಾನವನ್ನು ಹೇಗೆ ಬಳಸ್ಕೊಂಡ್ರು, ಎಜುಕೇಷನ್ನೇ ಎಲ್ಲ ಅಲ್ಲ, ಧ್ಯಾನದಿಂದ ಏನು ಬೇಕಾದನ್ನು ಯಾವ ಹಂತದಲ್ಲಿ ಬೇಕಾದರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಈ ಒಂದು ಉತ್ತಮ ಉದಾಹರಣೆಯನ್ನು ಕೊಡ್ರಿ. ಈ ಒಂದು ಗೆಲುವಿನ ನಂತರ ಅಲ್ಲಿರ್ತಕ್ಕಂಥ ಎಲ್ಲರೂ ಬಿಯರನ್ನು ತಗೊಂಡು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಹೋಗ್ತಾರೆ. ಆದರೆ ಗುಕೇಶ್ ಒಂದು ಗ್ಲಾಸ್ ನೀರನ್ನು ಹಿಡ್ಕೊಂಡು ಅಲ್ಲಿ ಚಿಯರ್ಸ್ ಅನ್ನುವಂತಹ ಒಂದು ಫೋಟೋ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಗುಕೇಶ್ ಒಬ್ಬ ಧ್ಯಾನಿ ಹೇಗಿರಬೇಕು, ಏನನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸ್ಕೊಡ್ತಾರೆ. ಅವರ ಮುಖವನ್ನು ನೋಡಿ, ಮುಖದ ಮೇಲಿನ ವಿಭೂತಿಯನ್ನಾಗಲಿ, ಆ ಮುಖದ ಮೇಲಿನ ಕಳೆಯನ್ನಾಗಲಿ ನೋಡಿ ಫ್ರೆಂಡ್ಸ್. ಆತ ಎಲ್ಲೂ ಭಾರತೀಯ ಸಂಸ್ಕೃತಿಯನ್ನು ಬಿಟ್ಟುಕೊಡಲಿಲ್ಲ. ಹಾಗೆಯೇ ಎಲ್ಲರೂ ವಿದೇಶಕ್ಕೆ ಹೋದಾಗ ಎಲ್ಲರ ಮಧ್ಯೆ ತಾನೂ ಒಬ್ಬನಾಗಲೇ ಇಲ್ಲ. ಭಾರತೀಯ ಸಂಸ್ಕೃತಿಯ ಪ್ರಕಾರ ಧ್ಯಾನಿ ದುಶ್ಚಟಗಳನ್ನು ಮಾಡಬಾರ್ದು ಅನ್ನುವಂಥದ್ದು, ಅದನ್ನು ಗುಕೇಶ್ ಕಟ್ಟುನಿಟ್ಟಾಗಿ ಫಾಲೋ ಮಾಡ್ತಾರೆ. ಎಲ್ಲರೂ ಬಿಯರ್ ಬಾಟಲನ್ನು ಹಿಡಿದು ಚೆಸ್ ಅನ್ನುವಾಗ ನೀರಿನ ಗ್ಲಾಸ್ ಅಂತ ಹೇಳಿ ಚೆಸ್ ಅನ್ನುವಂಥ ಭಾರತೀಯ ಹುಡುಗ ತುಂಬ ಹೆಮ್ಮೆ ಪಡುವಂತಹ ಒಂದು ಸಂಗತಿಯನ್ನು ತನ್ನ ಕಿರಿಯ ವಯಸ್ಸಿನಲ್ಲಿ ತನ್ನ ಸಂಸ್ಕಾರಗಳನ್ನು ಜಗತ್ತಿಗೆ ತೋರ್ಪಡಿಸ್ತಾರೆ. ಫ್ರೆಂಡ್ಸ್, ಇದೊಂದು ಉತ್ತಮ ಉದಾಹರಣೆ. ನಿಮ್ಮ ಮಕ್ಕಳಿಗೆ ಇಂತಹ ವ್ಯಕ್ತಿಗಳನ್ನು ಮಾದರಿಯನ್ನಾಗಿ ತೋರಿಸಿ. ಇವರೆಲ್ಲ ಭಾರತದ ಹೆಮ್ಮೆಯನ್ನು ಮುಗಿಲೆತ್ತರಕ್ಕೆ ಏರಿಸಿದವರು. ಸೊ ಇವತ್ತಿನ ಗುಕೇಶ್ ಅವರ ಧ್ಯಾನದ ಪರಿಣಾಮ ಹಾಗೂ ಅವರ ಗೆಲುವಿನ ಹಿಂದಿನ ಧ್ಯಾನವನ್ನು ನಾವೆಲ್ಲರೂ ಮೆಚ್ಚಲೇಬೇಕು, ಒಂದು ಸಲ್ಯೂಟನ್ನು ಹೇಳಲೇಬೇಕು. ಇವತ್ತಿನ ಈ ಒಂದು ಮಾಹಿತಿ ನಿಮಗಿಷ್ಟವಾದಲ್ಲಿ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶುಭ ದಿನ. ಧ್ಯಾನವನ್ನು ಮಾಡಿ ಇಂತಹ ದೈತ್ಯ ಪ್ರತಿಭೆಗಳು ಭಾರತದ ಪತಾಕೆಯನ್ನು ಎತ್ತರಕ್ಕೆ ಹಾರಿಸಲಿ, ಅದಕ್ಕಿಂತ ಎತ್ತರಕ್ಕೆ ಧ್ಯಾನ ಇರಲಿ. Thank you friends. ಶುಭ ದಿನ.